ನನ್ನನ್ನು ವೈಯಕ್ತಿಕವಾಗಿ ಒಂದು ಜನಾಂಗಕ್ಕೆ ಹಾಗೂ ಸಮುದಾಯಕ್ಕೆ ಸೇರಿದವನೆಂದು ಬಿಂಬಿಸಲಾಗುತ್ತಿದ್ದು, ನಾನು ಸಹ ಅರಸೀಕೆರೆ ತಾಲೂಕಿನಲ್ಲಿ ಹುಟ್ಟಿ ಬೆಳೆದವನಾಗಿದ್ದು, ನಾನು ನನ್ನ ರಾಜಕೀಯ ಜೀವನದಲ್ಲಿ ಎಲ್ಲ ಸಮುದಾಯ ಕೆಳವರ್ಗದ ಜನರ ಜೊತೆಯಲ್ಲಿ ಬೆರೆತು ನಾನು ಸಹ ಅರಸೀಕೆರೆ ತಾಲೂಕಿನಲ್ಲಿ ಒಂದು ಕರೆ ನೀಡಿದರೆ ಸಹಸ್ರಾರು ಮಂದಿ ಎಲ್ಲ ವರ್ಗ ಸಮುದಾಯದ ಜನರನ್ನ ಸೇರಿಸುವ ಶಕ್ತಿ ಇದೆ. ಇದಲ್ಲದೆ ಇತ್ತೀಚೆಗೆ ಅರಸೀಕೆರೆ ನಗರಸಭೆ ಆವರಣದಲ್ಲಿ ನಡೆದ ಎನ್ಆರ್ ಸಂತೋಷ್ ಮತ್ತು ಅವರ ಬೆಂಬಲಿಗರು ಪ್ರತಿಭಟನೆ ವೇಳೆಯಲ್ಲಿ ನನ್ನನ್ನ ಮತ್ತು ಶಾಸಕರಾದ ಶಿವಲಿಂಗೇಗೌಡರನ್ನ ಏಕವಚನದಲ್ಲಿ ನಿಂದಿಸಿದರು. ಪರಿಣಾಮ ನಮ್ಮ ಅಭಿಮಾನಿಗಳು ಮತ್ತು ಎರಡು ಗುಂಪುಗಳ ಮಧ್ಯೆ ಮಾತಿನ ವಾಕ್ಸಮರ ನಡೆಯಿತು. ಇದನ್ನೇ ಎನ್ಆರ್ ಸಂತೋಷ್ ತಪ್ಪಾಗಿ ಬಿಂಬಿಸಿ ಅರಸೀಕೆರೆ ಕ್ಷೇತ್ರದಿಂದ ಸುಳ್ಳು ಸುದ್ದಿ ಹಬ್ಬಿಸಿ ಬಂದ್ ನಡೆಸಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಈ ಹಿಂದೆ ಅರಸೀಕೆರೆ ಕ್ಷೇತ್ರದ ರಾಜ್ಯದಲ್ಲಿ ಪ್ರಸಿದ್ಧಿ ಹೊಂದಿರುವ ಶ್ರೀ ಜೇನುಕಲ್ ಬೆಟ್ಟದ ರಸ್ತೆ ಕಾಮಗಾರಿ ನಡೆಸಿದ ವೇಳೆಯಲ್ಲಿ ರಾಜ್ಯಮಟ್ಟದ ಅಧಿಕಾರಿಯೊಬ್ಬರು ದೇವಾಲಯಕ್ಕೆ ಭೇಟಿ ಕೊಟ್ಟ ವೇಳೆಯಲ್ಲಿ ರಸ್ತೆ ಗುಣಮಟ್ಟ ಅತ್ಯುತ್ತಮವಾಗಿದೆ ಎಂದು ನನ್ನನ್ನು ಕರೆಯಿಸಿ ಕೂಡಲೇ ಬಿಲ್ ಮಂಜೂರು ಮಾಡಿಸಿಕೊಟ್ಟಿದ್ರು. ಆ ವೇಳೆಯಲ್ಲಿ ಅಧಿಕಾರಿ ಒಂದು ಕಿವಿಮಾತು ಹೇಳಿದ್ರು, ಅರಸೀಕೆರೆಯಲ್ಲಿ 2-3 ಗಲಾಟೆ ಮಾಡಿಸಿದ್ರೆ ಶಾಸಕರಾಗಬಹುದೆಂದು ಅವರ ಬಳಿ ಎನ್ಆರ್ ಸಂತೋಷ್ ಮಾತನಾಡಿದ್ರು. ಆ ವಿಚಾರ ತಿಳಿದಾಗಿನಿಂದಲೂ ನಾವು ಅರಸೀಕೆರೆಯಲ್ಲಿ ಎದ್ದು ಇಲ್ಲದ ರೀತಿಯಲ್ಲಿ ಯಾವುದೇ ಗಲಾಟೆಗಳಿಗೆ ಆಸ್ಪದ ಕೊಡದೆ ಶಾಂತಿಯಿಂದ ಜೀವನ ಸಾಗಿಸುತ್ತಿದ್ದೇವೆ ಎಂದು ಹೇಳಿದ್ರು. ಶಾಸಕರಾಗಬೇಕೆಂದ್ರೆ ಜನರ ಪ್ರೀತಿ ವಿಶ್ವಾಸ ಗಳಿಸಬೇಕು. ಅದನ್ನು ಬಿಟ್ಟು ಗುಂಪು ಗುಂಪುಗಳನ್ನಾಗಿ ಮಾಡಿ ಅಭಿವೃದ್ಧಿ ಕೆಲಸಗಳಿಗೆ ಅಡ್ಡಿ ಉಂಟು ಮಾಡಿ ಇನ್ನೊಬ್ಬರಿಗೆ ತೇಜೋವಧೆ ಮಾಡಿದ ಮಾತ್ರಕ್ಕೆ ರಾಜಕಾರಣ ಮಾಡಿ ನಾಯಕರಾಗಲು ಸಾಧ್ಯವಿಲ್ಲ ಎಂದು ಶಮೀವುಲ್ಲಾ ಹೇಳಿದರು. ನನ್ನನ್ನ ಏಕವಚನದಲ್ಲಿ ಪದೇ ಪದೇ ನಿಂದಿಸಲಾಗ್ತದೆ. ಒಂದು ಸಮುದಾಯಕ್ಕೆ ಸೇರಿದವನು ಎಂದು ತೇಜೋವಧೆ ಮಾಡಲಾಗ್ತದೆ. ಇದು ಸರಿಯಲ್ಲ. ಇದು ಹೀಗೆ ಮುಂದುವರೆದರೆ ಇದಕ್ಕೆ ಸರಿಯಾದ ಉತ್ತರ ನೀಡಬೇಕಾಗ್ತದೆ. ನಾನು ಸಹ ಕಳೆದ 25 ವರ್ಷದಿಂದ ರಾಜಕೀಯದಲ್ಲಿದ್ದೇನೆ. ಈ ಸಮಯದಲ್ಲಿ ಪ್ರತಿಭಟನೆ ಮಾಡಿದ್ದು ಸಹ ನನಗೆ ಗೊತ್ತಿದೆ. ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಯ ಹತ್ತಿರದಲ್ಲಿ ಬರುತ್ತಿದ್ದು, ಈ ಪ್ರತಿಭಟನೆಗಳನ್ನು ಅಸ್ತ್ರವಾಗಿ ಮಾಡಿಕೊಂಡು ಜನರ ಬಳಿ ಹೋಗಬಹುದೆಂದು ತಿಳಿದಿದ್ರೆ ಇದು ಒಳ್ಳೆಯ ಬೆಳವಣಿಗೆಯಲ್ಲ. ಅರಸೀಕೆರೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಯಾರಿಂದ ಆಗಿದೆ ಎಂದು ಜನಸಾಮಾನ್ಯರಿಗೆ ತಿಳಿದಿದೆ ಎಂ ಶಮೀವುಲ್ಲಾ ತಿಳಿಸಿದರು. ಪಕ್ಷದ ಮುಖಂಡರಾದ ಹರೀಶ್ ಮಲ್ಲಿಕಾರ್ಜುನ್, ನಗರಸಭೆ ಉಪಾಧ್ಯಕ್ಷರಾದ ಮನೋಹರ್, ಸದಸ್ಯರುಗಳಾದ ಗಣೇಶ್, ವೆಂಕಟಮುನಿ, ರಾಜು, ಇಮ್ರಾನ್ ಖಾನ್, ಸಿಕಂದರ್ ಸೇರಿದಂತೆ ಹಲವಾರು ಮುಖಂಡರುಗಳು, ಅಭಿಮಾನಿಗಳು ಉಪಸ್ಥಿತರಿದ್ದರು.